Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಬಂದು ಸಂಕ್ರಾಂತಿ ಹಬ್ಬ. ಬೆಳಗ್ಗೆನೆ ಬೇಗ ಎದ್ದು ಮನೆ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ಪೂಜೆಗೆ ರೆಡಿ ಮಾಡಬೇಕು. ದೇವ್ರ ಪೂಜೆಗೆ ರೆಡಿ ಮಾಡೋಕ್ಕಿಂತ ಮುಂಚೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕೆ ನಾನು ನಿನ್ನೆನೇ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಇವತ್ತೇ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ವರ್ಷದ ಮೊದಲನೇ ಹಬ್ಬ, ಅದು ಅಲ್ದಲೆ ಗುರುವಾರ ಬೇರೆ ಆಗಿತ್ತು. ಹಾಗಾಗಿ ಇವತ್ತೇ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ದೇವ್ರ ಮನೇನ ಕ್ಲೀನ್ ಮಾಡ್ಕೋಬೇಕು. ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಬೇಯಿಸಿಟ್ಕೊಂತು ಅಂದರೆ ಪೂಜೆಗೆ ಅದು ರೆಡಿಯಾಗುತ್ತೆ. ಇಲ್ಲಾಂದರೆ ಅದನ್ನು ಬೇಯಿಸೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು. ಅದಕ್ಕೋಸ್ಕರ ಫಸ್ಟೇ ಕಡಲೆಕಾಯಿ ಎಲ್ಲ ತೊಳೆದ್ಬಿಟ್ಟು, ಯಾಕಂದರೆ ಮಣ್ಣಿರುತ್ತಲ್ಲ ಕಡಲೆಕಾಯಲ್ಲಿ, ಅದಕ್ಕೆ ಕಡಲೆಕಾಯಿ ಎಲ್ಲ ತೊಳೆದು ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಅವರೆಕಾಯಿ, ಅವರೆಕಾಯಿ ನಮ್ಮ ಮನೇಲಿ ಬೇಯಿಸಿರೋ ಅವರೆಕಾಯಿ ಯಾರೂ ಅಷ್ಟು ತಿನ್ನಲ್ಲ. ಅಂದರೆ ಕಾ ಸಾಂಬಾರೆಲ್ಲ ಮಾಡಿದ್ರೆ ತಿಂತಾರೆ. ಈ ರೀತಿ ಕಡಲೆಕಾಯಿ ಅವರೆಕಾಯಿ ಬೇಯಿಸೋದು ಅವರೆಕಾಯಿ ತಿನ್ನಲ್ಲ, ಹಾಗಾಗಿ ಸ್ವಲ್ಪನೇ ಆಗಿದೆ. ಇವಾಗ ಅದನ್ನು ಸಪ್ರೇಟಾಗಿ ಬೇಯಿಸ್ಕೊತಿದ್ದೀನಿ. ಅವರೆಕಾಯಿ ಮತ್ತು ಕಡಲೆಕಾಯಿ ಒಂದರಲ್ಲೇ ಬೇಯಿಸ್ಕೊತಿದ್ದೀನಿ. ಗೆಣಸನ್ನ ಸಪ್ರೇಟಾಗಿ ಬೇಯಿಸ್ಕೊತಿದ್ದೀನಿ. ಯಾಕಂದರೆ ಗೆಣಸು ತುಂಬ ಸಾಫ್ಟಾಗಿ ಬೇಯಿಸ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಮೀಡಿಯಮಾಗಿ ಬೇಯಿಸ್ಕೊಂಡ್ರೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಗೆಣಸನ್ನ ಕೆಟ್ ಮಾ ಕಟ್ ಮಾಡಿಕೊಂಡು ಬೇಯಿಸ್ಕೊತಿದ್ದೀನಿ. ಅದು ಮಧ್ಯದಲ್ಲೆಲ್ಲ ಒಂದು ಸ್ವಲ್ಪ ಕಲೆ ಕಲೆ ಥರ ಆಗೋಗಿತ್ತು, ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದು ಇವಾಗ ಕಟ್ ಮಾಡ್ಕೊತಿದ್ದೀನಿ ಬೇಯೋಕ್ಕಿಡೋಣ ಅಂತ ಹೇಳ್ಬಿಟ್ಟು. ಇದನ್ನು ಬೇಯೋಕ್ಕಿಟ್ಬಿಟ್ಟು ನಾನು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಸಹ ಬೆಂದು ವಿಷಲೆಲ್ಲ ಹೋಗಿರುತ್ತೆ, ಪ್ರೆಷರೆಲ್ಲ ಹೋಗಿರುತ್ತೆ ಅಂದ್ಬಿಟ್ಟು ಫಸ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡೆ. ಇನ್ನೊಂದು ಕಡೆ ಗೆಣಸನ್ನು ಸಹ ಬೇಯೋಕ್ಕೆ ಇಡ್ತಿದ್ದೀನಿ. ಅದ್ರ ಪಾಡಿಗೆ ಅದು ಬೆಂದ್ಕೊಳ್ಳುತ್ತೆ. ಅದು ಬೇಯೋ ಅಷ್ಟರಲ್ಲಿ ನಾನು ಮಿಕ್ಕಿದ ಕೆಲಸನ ಮಾಡ್ಕೋಬೋದು ಅಂತ ಕಡಲೆಕಾಯಿ ಎಲ್ಲ ಬೇಯೋಕ್ಕೆ ಪಾತ್ರೆಗಳನ್ನೆಲ್ಲ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ತೊಳೆದು ಸಿಂಕನ್ನ ತೊಳ್ಕೊಂಡು ಇವಾಗ ದೇವ್ರ ಪಾತ್ರೆಗಳನ್ನ ತೊಳ್ಕೊತಿದ್ದೀನಿ.
ಇವಾಗ
ದೇವ್ರ ಇನ್ನೂ ಬೇಯ್ತಾ ಇದೆ ನೋಡಿ ಈ ಸೈಡು, ಅದ್ರ ಪಾಡಿಗೆ ಅದು ಬೇಯ್ಕೊಳ್ಳುತ್ತೆ ಅಂದ್ಬಿಟ್ಟು ಈ ಸೈಡು ನಾನು ದೇವ್ರ ಪಾತ್ರೆಗಳನ್ನ ತೊಳ್ಕೊತಿದ್ದೀನಿ. ದೇವ್ರ ಪಾತ್ರೆಗಳನ್ನ ತೊಳ್ಕೊಂಡು ಆಮೇಲೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ಬೇಗನೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗನೂ ಸಹ ಎದ್ದಿದ್ದೆ. ಇವಾಗ ಅದಕ್ಕೋಸ್ಕರ ಬೇಗ ಬೇಗನೆ ದೇವ್ರ ಪಾತ್ರೆಗಳನ್ನ ತೊಳಿತಿದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಇವಾಗ ಹಾಗೆ ತೊಳ್ಕೊತ ತೊಳ್ಕೊತಾನೆ ಎಳ್ಳು ಬೆಲ್ಲಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕಡಲೆ ಬೀಜನ ಹುರ್ಕೊತಿದ್ದೀನಿ. ಯೂಶ್ವಲಿ ನಾನು ಹೊರ್ಗಡೆಯಿಂದ ತರಿಸ್ಬಿಡ್ತೀನಿ, ಈ ಸಲ ಇಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋಣ, ಹೊರ್ಗಡೆ ತರ್ ಇರೋದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಈ ಸಲ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಎಲ್ಲ ಐಟಮ್ಸ್ ಇತ್ತು, ಹಾಗಾಗಿ ಎಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಫಸ್ಟು ಕಡಲೆ ಬೀಜನ ಹುರ್ಕೊಂಡೆ, ಹಾಗೆ ಎಳ್ಳು ಬಿಸಿ ಮಾಡಿಕೊಂಡೆ. ಇವಾಗ ಕಡಲೆ ಬೀಜನ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಎರಡು ಭಾಗ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊತಿದ್ದೀನಿ. ಹುರ್ಗಡ್ಲೆ ಮತ್ತು ಹುರಿದಿಟ್ಕೊಂಡಿರುವಂಥ ಎಳ್ಳು, ಬಿಳಿ ಎಳ್ಳು, ಹಾಗೆ ಹೊರ್ಗಡೆಯಿಂದ ಈ ಕಲ್ಯಾಣ ಸೇವೆ ಶುಂಠಿ ಪೆಪ್ಪರ್ಮೆಂಟ್ ಅಂತ ಹೇಳ್ತೀವಿ, ಅದಕ್ಕೆ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಜೀರಿಗೆ ಪೆಪ್ಪರ್ಮೆಂಟು ಇಲ್ಲಾಂದರೆ ಶುಂಠಿ ಪೆಪ್ಪರ್ಮೆಂಟ್ ಅಂತ ಹೇಳ್ತೀವಿ ಇದಕ್ಕೆ. ಇದು ಮತ್ತು ಕಲ್ ಸಕ್ಕರೆ, ಇಷ್ಟನ್ನು ಈ ಮೂರೂ ಹೊರ್ಗಡೆಯಿಂದ ಪ್ಯಾಕೆಟಲ್ಲಿ ತೊಗೊಂಬಂದಿದ್ದು, ಮನೇಲಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವನ್ನ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಗೆ ಕೊಬ್ಬರಿ ಮತ್ತು ಬೆಲ್ಲ ಇವೆರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಸಲ ಎಳ್ಳು ಬೆಲ್ಲ ಮನೆಯಲ್ಲೇ ಮಾಡಿದ್ದಾಯಿತು. ಇದೊಂಥರ ಟೇಸ್ಟ್ ಚೆನ್ನಾಗಿತ್ತು. ಹೊರ್ಗಡೆಯಿಂದ ತಂದಿರೋದು ಅದು ಯಾವಾಗ ಪ್ಯಾಕ್ ಮಾಡಿರ್ತಾರೋ ಒಂಥರ ಸಿಂಗ್ಡ್ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಈ ಸಲ ಮನೆಯಲ್ಲೇ ಮಾಡಿಕೊಂಡೆ. ಮನೆಯಲ್ಲೇ ಮಾಡಿಕೊಂಡು ದೇವ್ರ ಪೂಜೆನೂ ಸಹ ಮಾಡಿದೆ. ಸಂಕ್ರಾಂತಿ ಹಬ್ಬನ ನಾವು ಇದೇ ರೀತಿ ಸಿಂಪಲಾಗೆ ಮಾಡೋದು. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಇನ್ನೂ ಸ್ವಲ್ಪ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಸಂಕ್ರಾಂತಿಗೆ ಪೊಂಗಲ್ಲೇ ಮೇಯ್ನು, ಹಾಗಾಗಿ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಸೈಡ್ ಪೊಂಗಲ್ಗೆ ಇಟ್ಟಿದ್ದೀನಿ. ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಹೊಟ್ಟೆ ತುಂಬ ಹಶ್ವಾಗ್ತಿತ್ತು, ಅದಕ್ಕೆ ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಈ ಸೈಡ್ ಹಾಲೂ ಸಹ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಪೊಂಗಲು ಸಹ ಮಾಡಿದ್ದಾಯಿತು. ಸ್ವೀಟ್ ಪೊಂಗಲ್ ಮಾಡಿದೆ, ಖಾರ ಪೊಂಗಲ್ ಏನು ಮಾಡೋಕ್ಕೋಗಲಿಲ್ಲ. ನನ್ನ ಹಸ್ಬೆಂಡ್ ಸ್ವೀಟ್ ಪೊಂಗಲೇ ಸಾಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸ್ವೀಟ್ ಪೊಂಗಲ್ನ ಮಾಡಿದೆ.
ಮತ್ತು ನಾನು ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಪೂಜೆ ಸಿಂಪಲಾಗಿ ಬೇಗನೆ ಮುಗಿಸ್ದೆ. ಏಳುವರೆ ಅಷ್ಟರಲ್ಲೆಲ್ಲ ನಮ್ಮ ಮನೇಲಿ ಪೂಜೆ ಆಗಿತ್ತು. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕುಂತಿದ್ದೆ, ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಐದು ಗಂಟೆಗೆಲ್ಲ ಎದ್ದಿದ್ದೆ, ಹಾಗಾಗಿ ಸ್ವಲ್ಪ ಹೊತ್ತು ಕುಂತಿದ್ದು. ಆಮೇಲೆ ಕಾಫಿ ಮಾಡ್ಕೊಂಡು ಕುಡಿದು. ಇವತ್ತು ಸಂಕ್ರಾಂತಿ ಆಗಿರೋದ್ರಿಂದ ಪೊಂಗಲ್ ಏನಾದರೂ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ಸ್ವೀಟ್ ಪೊಂಗಲ್ನ ಮಾಡಿದೆ. ಖಾರ ಪೊಂಗಲ್ ಮಾಡಲಾ ಅಂತ ಕೇಳಿದೆ, ಏನು ಬೇಡ ಸ್ವೀಟ್ ಪೊಂಗಲ್ ಒಂದೇ ಸಾಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸ್ವೀಟ್ ಪೊಂಗಲ್ ಮಾಡಿ ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಕಾಮಧೇನು ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ಹಸ್ಬೆಂಡ್ಗೂ ಹೇಗಿದ್ರು ರಜೆ ಇದೆ, ಹಸ್ಬೆಂಡ್ಗೆ ಮಗಂಗೆ, ಹಾಗಾಗಿ ಇವತ್ತು ಗುರುವಾರ ಬೇರೆ, ಅದಕ್ಕೋಸ್ಕರ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ನನಗೆ ಹೊರ್ಗಡೆ ಎಲ್ಲ ಹೋಗೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಎಲ್ಲಿಗೆ ಹೋಗೋಣ ಅಂತ ಕೇಳೋದು. ಹೇಗಿದ್ರು ರಜೆ ಇದೆಯಲ್ಲ, ಗುರುವಾರ ಬೇರೆ ಬಿದ್ದಿದೆ ಇವತ್ತು ಅಂದ್ಬಿಟ್ಟು ಕಾಮಧೇನು ಕ್ಷೇತ್ರಕ್ಕೆ ಹೋಗೋಣ ರಾಯರ ದೇವಸ್ಥಾನಕ್ಕೆ ಅಂದೆ. ಸರಿ ಆಯಿತು ಹೋಗ್ಬಿಟ್ಟು ಬರೋಣ ನಡಿ ಅಂತ ಹೇಳ್ಬಿಟ್ಟು ಹಸ್ಬೆಂಡು, ನಾನು, ನನ್ನ ಮಗ ಮೂರು ಜನನೂ ಹೊರಟಿದ್ವಿ. ಬೆಳಗ್ಗೆ ಬೇಗನೆ ಹೊರಟ್ವಿ. ಇಲ್ಲಿ ನೋಡಿ, ಇದು ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಇದು ಈ ಸಲ ನೀರು ಸ್ವಲ್ಪ ಜಾಸ್ತಿನೇ ಬಿಟ್ಟಿದ್ರು. ಈ ಸಲ ಅಂತೂ ವಿಪರೀತ ಅಂದರೆ ವಿಪರೀತ ಜನ. ಫಸ್ಟ್ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ, ಆ ಕ್ಯೂ ಅಲ್ಲ ಬೇರೆ ಕ್ಯೂ ಅಂತ ಹೇಳಿದ್ರು. ಅಲ್ಲಿ ನಿಂತ್ಕೊಂಡು ಆಲ್ಮೋಸ್ಟ್ ಒನ್ ಅವರ್ ಮೇಲೆ ನಿಂತ್ಕೊಂಡ್ವಿ. ನಿಂತ್ಕೊಂಡು ತುಪ್ಪದ ದೀಪನ ತೊಗೊಂಡು ಹಚ್ಬಿಟ್ಟು ಆಚೆ ಬಂದ್ವಿ. ಯಪ್ಪ, ಎಷ್ಟು ಜನ ಅಂದರೆ ಅಲ್ಲಿಂದ ಬರೋ ಅಷ್ಟರಲ್ಲೇ ನಮಗೆ ಟ್ವೆಲ್ ಓ ಕ್ಲಾಕ್ ಆಗೋಯಿತು. ಟೆನ್ ಓ ಕ್ಲಾಕಿಗೆ ಹೋಗಿದ್ದಕ್ಕೆ ಟ್ವೆಲ್ ಓ ಕ್ಲಾಕಿಗೆ ದೇವಸ್ಥಾನದಿಂದ ಆಚೆ ಬಂದಿದ್ವಿ. ಹಾಗೆ ಇವತ್ತು ಗುರುವಾರ ಆಗಿದ್ದರಿಂದ ಸಂತೆ ಎಲ್ಲ ಕಟ್ಟಿತ್ತು. ನನಗೆ ಈ ರೀತಿ ಎಲ್ಲ ಇಷ್ಟ ಸಂತೆ. ಹಾಗಾಗಿ ಅಲ್ಲಿ ಫ್ರೆಶ್ ಆಗಿ ಸೊ ಸಪೋಟ ಎಲ್ಲ ಇತ್ತು, ಅದನ್ನೆಲ್ಲ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಬೆಳಗ್ಗೆ ಕಡಲೆಕಾಯಿ ಅವರೆಕಾಯಿ ಎಲ್ಲ ಬೇಯಿಸಿದ್ನಲ್ಲ, ಅದೇನೂ ತಿಂದಿರಲಿಲ್ಲ. ತಿಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನನ್ನ ಮಗ ಬರ್ತಾನೆ, ಪಟ ಹಾರಿಸೋದನ್ನ ನೋಡ್ತಿದ್ದ. ಎಲ್ಲರೂ ಕೈಟ್ನ ಹಾರಿಸ್ತಿದ್ರು, ಪಟನ, ಗಾಳಿಪಟನ. ಅದನ್ನು ನೋಡಿಬಿಟ್ಟು ನನಗೂ ಬೇಕು ಅಂತ ಹೇಳ್ದ. ನಿನಗೆ ಆರ್ಸೋಕ್ಕೆ ಬರಲ್ಲ ಕಣಪ್ಪ ಅಂದ್ರೂ ಕೇಳಲಿಲ್ಲ.
ಆಮೇಲೆ ಇಲ್ಲ ಬೇಕು ಬೇಕು ಅಂದಿದ್ದಕ್ಕೆ ನನ್ನ ಹಸ್ಬೆಂಡ್ ಹೋಗ್ಲಿ ಬಿಡು, ನಾನು ಹೇಳ್ಕೊಡ್ತೀನಿ ಆಡ್ತಾನೆ ಅಂತ ಹೇಳ್ಬಿಟ್ಟು ಇವಾಗ ಪಟಕ್ಕೆ ದಾರಾನ ಕಟ್ತಿದ್ದಾರೆ. ಅದು ದಾರ ಸಣ್ಣದು ಥ್ರೆಡ್ ಹಾಕಬೇಕಿತ್ತು, ಬಟ್ ನನ್ನ ಹಸ್ಬೆಂಡು ಅವ್ನಿಗೆ ಇನ್ನೂ ಆಡ್ಸೋಕ್ಕೆ ಬರಲ್ವಲ್ಲ, ಉಲ್ಲನಲ್ಲಿ ಉಲ್ಲನ್ ದಾರದಲ್ಲಿ ಹಾಕ್ತು ಅಂದರೆ ಸುಮ್ಮನೆ ಹಿಂಗೆ ಇಟ್ಕೊಂಡು ಓಡಾಡ್ತಾನೆ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿಕೊಟ್ರು. ಅದೆಲ್ಲ ಮಾಡಿದ್ಮೇಲೆ ಇನ್ನು ಸಂಜೆಗೆ ಊಟ ಮಾಡೋಕ್ಕೆ ಯಾರಿಗೂ ಊಟ ಬೇಕಿರಲಿಲ್ಲ, ಹಾಗಿದ್ರೂ ಸ್ವಲ್ಪ ಹಾಗೆ ಮಲ್ಕೊಬಾರ್ದಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಇದ್ಕಿದ ಬೇಳೆ ಎಲ್ಲ ಇತ್ತು, ಆ ಇದ್ಕಿದ ಬೇಳೆ ಎಲ್ಲ ಹಾಕ್ಬಿಟ್ಟು ಪಲಾವ್ನ ಮಾಡಿದೆ. ಹಾಗೆ ಒಂದು ಒಂದು ಹತ್ತು ಬೋಂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಪಕೋಡನ ಮಾಡ್ಕೊಂಡು ಅಂದ್ಬಿಟ್ಟು ಇಲ್ಲಿ ಕಡಲೆ ಕಲಸು ಸಹ ಇಟ್ಟಿದ್ದೆ, ಎಣ್ಣೆನೂ ಸಹ ಬಿಸಿಯಾಗಕ್ಕೆ ಇಟ್ಟಿದ್ದೆ. ಇವಾಗ ಪಕೋಡನ ಹಾಕಿದ್ದೀನಿ. ಸುಮ್ಮನೆ ಸಿಂಪಲ್ಲಾಗಿ ಹಬ್ಬ ಅಲ್ವಾ, ಏನಾದರೂ ಮಾಡಬೇಕು ಅಂತ ಮಾಡಿದ್ದು ಅಷ್ಟೇ. ಇವಾಗ ಬೋಂಡನೂ ಸಹ ಮಾಡ್ಕೊಂಡಿದ್ದಾಯಿತು. ಇನ್ನೊಂದು ಸೈಡು ಪಲಾವು ಸಹ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮನೆ ಸಂಕ್ರಾಂತಿ ಹಬ್ಬ ಈ ರೀತಿಯಾಗಿ ಇತ್ತು.
ಮತ್ತು ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನನಗೆ ತಿರ್ಗಾ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಇವಾಗ ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ಪಲಾವ್ ಮಾಡಿಕೊಂಡು ಪಕೋಡ ಥರ ಮಾಡ್ಕೊಂಡಿದ್ದೆ, ಆನಿಯನ್ ಪಕೋಡ. ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಬೇಡ, ಇದ್ಕಿದ ಬೇಳೆ ಸಾಂಬಾರು ಏನು ಬೇಡ, ಊಟ ಮಾಡೋಂಗಿಲ್ಲ, ಯಾಕಂದರೆ ಕಡಲೆಕಾಯಿ ಗೆಣಸು ಅವರೆಕಾಯಿ ಎಲ್ಲ ತಿಂತಿದ್ವಲ್ಲ, ಹಾಗಾಗಿ ಊಟ ಮಾಡೋ ಥರ ಏನಿಲ್ಲ, ಸ್ವಲ್ಪ ಲೈಟಾಗಿ ಏನಾದರೂ ಮಾಡು ಸಾಕು ಅಂತಂದರು. ಸರಿ ಆಯ್ತು, ಇನ್ನೇನು ಇದ್ಕಿದ ಬೇಳೆ ಇದ್ಕಿದ ಹಾಗೆ ಇತ್ತು, ಹಾಗಾಗಿ ಇದ್ಕಿದ ಬೇಳೆನ ಹಾಕ್ಬಿಟ್ಟು ಪಲಾವ್ ಥರ ಸಿಂಪಲಾಗಿ ಒಂದು ಅರ್ಧ ಗ್ಲಾಸ್ ಹಾಕಿದ್ದೆ ಅಷ್ಟೇ ರೈಸು. ಜಾಸ್ತಿ ಏನು ಹಾಕೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಬೋಂಡ ತಿಂತು ಅಂದರೆ ಇನ್ನು ತಿರ್ಗಾ ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಅರ್ಧ ಗ್ಲಾಸ್ ಹಾಕಿ ಮಾಡಿದ್ದೆ. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ರಾಯರ ದೇವಸ್ ಮಠಕ್ಕೆ, ಕಾಮಧೇನೇಶ್ವರಕ್ಕೆ, ಅಲ್ಲಂತೂ ಇವತ್ತು ವಿಪರೀತ ಅಂದರೆ ವಿಪರೀತ ರಶ್. ಆಲ್ಮೋಸ್ಟ್ ಒಂದೂವರೆ ಅವರ್ ಕಾಯ್ದಿದ್ದೀವಿ, ಕ್ಯೂ ಅಷ್ಟು ಕ್ಯೂ ಇತ್ತು. ನಾವು ಫಸ್ಟ್ ಬೇರೆ ಲೈನಲ್ಲಿ ಬಂದು ನಿಂತ್ಕೊಂಡಿದ್ವಿ, ಆಮೇಲೆ ತಿರ್ಗಾ ಆ ಲೈನಲ್ಲ ಅಲ್ಲೊಂದು ಟ್ವೆಂಟಿ ಮಿನಿಟ್ಸ್ ನಿಂತ್ಕೊಂಡಿದ್ವಿ ನಾವು, ಆ ಲೈನೆಲ್ಲ ಬೇರೆ ಲೈನ್ ಅಂತ ಹೇಳಿದ್ರು. ಸರಿ ಆಯಿತು ಅಂತ ತಿರ್ಗಾ ಫಸ್ಟಿಂದ ಲೈನಲ್ಲಿ ನಿಂತ್ಕೊಂಡು ಆಲ್ಮೋಸ್ಟ್ ಟೂ ಅವರ್ಸೇ ಆಯಿತು ಅಲ್ಲಿ ದರ್ಶನ ಮಾಡೋಷ್ಟರಲ್ಲಿ. ದರ್ಶನ ಮಾಡಿಕೊಂಡು ಬಿಸಿಲಲ್ಲಿ ಮನೆಗೆ ಬರೋಷ್ಟರಲ್ಲೇ ಸಾಕು ಸಾಕಾಗೋಯ್ತು. ತಿರ್ಗಾ ಅದಕ್ಕೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಸಂಜೆ ಆ್ಯಸ್ it is ಎಲ್ಲರೂ ಹೇಗೆ ಎಳ್ಳು ಬೆಳ್ಳನ ಬೀರ್ತಾರೋ ಆ ರೀತಿ ಬೀರಿ ಪೂ ಸಂಜೆ ಪೂಜೆ ಮುಗಿಸ್ಕೊಂಡು ನೈಬರ್ಸ್ಗೆಲ್ಲ ಎಳ್ಳು ಎಳ್ಳು ಬೆಳ್ಳನ ಕೊಟ್ಟು ಅಡುಗೆನ ಮಾಡಿಕೊಂಡು ಊಟನೂ ಸಹ ಮಾಡಿದ್ದಾಯಿತು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.